ಓ
ಓ
ಬರ್ತಾವಣ.
ಹ್ಞೂ
ಹಾಂ,
ಯಜಮಾನ್ರೆ ನಮಸ್ಕಾರ ರೀ.
ನಮಸ್ತೆ.
ಹಾಂ, ಯಾವ ಊರು ರೀ?
ಛತ್ರ ರೀ.
ಛತ್ರ. ನಿಮ್ಮ ಹೆಸ್ರು ಹೇಳ್ರಿ.
ಶಿವಪ್ಪ ರೀ.
ಶಿವಪ್ಪ ರೀ.
ಹ್ಞೂ.
ಎಷ್ಟು ದಿನ ಆತು ರೀ ಕರ ತಗೊಂಬಂದು?
ಇವೊಂದು ನಾಲ್ಕು ತಿಂಗಳು ಆತು ರೀ.
ನಾಲ್ಕು ತಿಂಗ್ಳು ಆತು ರೀ.
ಹ್ಞೂ.
ಗಳೆವೆಲ್ಲ ರೂಢಿ ಮಾಡಿರೇನು ರೀ?
ಏ ಹೊಡಿತೀರ ಹಂಗೆ.
ಹೊಡಿತೀವಿ ರೀ.
ಹ್ಞೂ.
ಬೇಸಕ್ಕವ್ರಿ ಗಳೆವು?
ಓಕೆ ಬೇಸಕ್ಕ.
ಹ್ಞೂ, ಯಾರ ಕೇಳಿದ್ರೆ ಕೊಡ್ತೀರೇನು ರೀ ಅವನು?
ಕೊಡ್ಬೇಕು, ಒಂದು ವರ್ಷ ಹೊಡಿಬೇಕು, ಕೊಡ್ಬೇಕು ಆಮೇಲೆ.
ಒಂದು ವರ್ಷ ಆದ್ಮೇಲೆ ಕೊಡ್ತೀರಿ ರೀ.
ಹ್ಞೂ.
ಇವಾಗ ಸದ್ಯಕ್ಕೆ ಯಾರು ಒಂದು ಒಳ್ಳೆ ರೇಟಿಗೆ ಬಂದ್ರೆ ಕೊಡಲ್ಲ?
ಏ ಕೊಡ್ಬೇಕು, ಬಂದ್ರೆ ರೇಟ್ ಬಂದ್ರೆ.
ಒಳ್ಳೆ ರೇಟ್ ಬಂದ್ರೆ ಕೊಡ್ತೀರಿ.
ಹ್ಞೂ.
ಹ್ಞೂ, ಇವಕ್ಕೆ ಫುಡ್ ಏನಾರ ಕೊಡ್ತೀರೇನು ರೀ? ಏನು ಬರೀ ಮೇವು ಮೇಯ್ಸ್ತೀರಿ?
ಏ ಏನಿಲ್ಲ, ಇದೇ ಮೇಸದ.
ಇದು ಹಸ್ರಷ್ಟ ಮೇಯ್ಸದ?
ಹಸ್ರು ಮೇಸದ, ಸೊಪ್ಪು ಹಾಕದ.
ಹ್ಞೂ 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 ಇಷ್ಟೇನು ರೀ?
ಅಷ್ಟೇ.
ಮತ್ತೇನಾರ ಸಾಕಿರಿ?
ಏನಿಲ್ಲ, ಇವ ಎತ್ತ ಅಷ್ಟೇ ನೋಡಿ, ಒಂದು ಎರಡು ಆಕಳ, ಎರಡು ಎತ್ತು.
ಹ್ಞೂ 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 ಎಲ್ಲಿ ಹೊಲ್ದಾಗ ಇರ್ತೀರೇನು ರೀ, ಊರಾಗ ರೀ?
ಹೊಲ್ದಾಗ.
ಹ್ಞೂ, ನಿಮ್ಮ ಹೊಲ ಏನಾರ ತೋರ್ಸಂಗದ್ರಿ ಏನು ರೀ?
ಹೊಲ ದೂರ ಐತೆ, ಇಲ್ಲಿ ಎತ್ತು ಮೇಸಕ್ಕೆ ಬಂದ್ವಿ ಬೇರೆ ಕಡೆ.
ಬೇರೆ ಕಡೆ ಎತ್ತು ಮೇಯ್ಸಕ್ಕೆ ಬಂದ್ರಿ ಏನು? ಹ್ಞೂ, ಎಷ್ಟು ಬಿದ್ದು ರೀ ಎತ್ತು ಇವು?
ಇವ ಅರವತ್ತೈದು ಬೀದು.
ಅರವತ್ತೈದು ಅರವತ್ತೈದು ಸಾವಿರ ತಗೊಂಬಂದಿರಿ.
ಅರವತ್ತೈದು ಸಾವಿರ. ಹ್ಞೂ.
ಹ್ಞೂ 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 ಚಂದ ಅದ ರೀ ಊರು. ಯಾವ ಯಾವ ಸಂತೆ ತಗೊಂಬಂದಿರಿ ಏನು ರೀ? ಯಾವ ಊರು ಸಂತೆ?
ಶಾಂತಿ, ಕುಷ್ಟಿ ಶಾಂತಿ.
ಯಾವ ಊರು ಸಂತೆ ರೀ?
ಕುಷ್ಟಿಗೆ ಕುಷ್ಟಿಗೆ.
ಕುಷ್ಟಗಿ ಒಳಗೆ.
ಹ್ಞೂ.
ಹ್ಞೂ, ಚೆನ್ನಾಗಿ ಚೆನ್ನಾಗಿ ಅದಾವೆ ರೀ ಹೋರಿ. ಅದಕ್ಕೆ ವೀಡಿಯೋ ಮಾಡ್ಕಂಡು ಬಂದ್ರಿ.
ಎಸ್.